DK Shivakumar ಅವರಿಗೆ 100 ಶಾಸಕರ ಬೆಂಬಲ ಇದೆ, ಅವರು ಸಿಎಂ ಆಗೇ ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಸರ್ ಬೆಳಿಗ್ಗೆ. ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ವಿರುದ್ಧವಾಗಿ ಏನಾದರೂ ಸ್ವಲ್ಪ ಏನಾದರೂ ಟೀಮ್ ರೆಡಿ ಆಗ್ತಾ ಇದೆಯಾ ಅಂತ?
ನೋಡ್ರಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧವಾಗಿ ಯಾವ ಟೀಮ್ ಇಲ್ಲ. ಈ ರಾಮನಗರ ಶಾಸಕರು ಅವ್ರೇನು ಹೇಳಿದ್ರೆ ಅವ್ರ ವೈಯಕ್ತಿಕ ಅಭಿಪ್ರಾಯ, ಅದನ್ನು ಅವ್ರನ್ನೇ ಕೇಳಿ.
ಸರ್, ಸುರ್ಜೇವಾಲಾ ಅವರ ಮೀಟಿಂಗ್ ಸರ್ ಇವತ್ತು.
ಹೌದ್ರಿ, ಎಲ್ಲೆಲ್ಲಿ ಈ ಥರ ಅಸಮಾಧಾನ ಇದೆ ಅಂದರೆ, ಒಂದು 140 ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಶಾಸಕಾಂಗ ಪಕ್ಷ ಇರೋದ್ರಿಂದ ಕೆಲವರಿಗೆ ಡೆವಲಪ್ಮೆಂಟ್ ವಿಷಯದಲ್ಲಿ ಅಥವಾ ಗ್ರಾಂಟ್ ಕಮ್ಮಿ ಬಂದಿರತಕ್ಕಂಥ ವಿಷಯದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದು doesn't mean that they're against CM or they're against the government ಅಂತಲ್ಲ, ಅಥವಾ they're against the Congress party ಅಂತ ಅರ್ಥ ಅಲ್ಲ. ಅದಕ್ಕಾಗಿ ನಮ್ಮ ಹೈಕಮಾಂಡ್ ಆಗಿರ್ತಕ್ಕಂಥ ಸುರ್ಜೇವಾಲ ಸಾಹೇಬರು ಬಂದಿದ್ದಾರೆ, ಎಲ್ಲರ ಜೊತೆ ಮಾತನಾಡ್ತಾರೆ. ಅದು ಏನಿದೆ ಅದನ್ನು ಸೆಟ್ ಮಾಡೇ ಮಾಡ್ತಾರೆ, ನಮ್ಮ ಹೈಕಮಾಂಡ್ ಸೆಟ್ ಮಾಡುತ್ತೆ.
DK Shivakumar ಅವರಿಗೆ 100 ಶಾಸಕರ ಬೆಂಬಲ ಇದೆ, ಅವರು ಸಿಎಂ ಆಗೇ ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಸರ್ ಬೆಳಿಗ್ಗೆ. ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ವಿರುದ್ಧವಾಗಿ ಏನಾದರೂ ಸ್ವಲ್ಪ ಏನಾದರೂ ಟೀಮ್ ರೆಡಿ ಆಗ್ತಾ ಇದೆಯಾ ಅಂತ?
ನೋಡ್ರಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧವಾಗಿ ಯಾವ ಟೀಮ್ ಇಲ್ಲ. ಈ ರಾಮನಗರ ಶಾಸಕರು ಅವ್ರೇನು ಹೇಳಿದ್ರೆ ಅವ್ರ ವೈಯಕ್ತಿಕ ಅಭಿಪ್ರಾಯ, ಅದನ್ನು ಅವ್ರನ್ನೇ ಕೇಳಿ.
ಸರ್, ಸುರ್ಜೇವಾಲಾ ಅವರ ಮೀಟಿಂಗ್ ಸರ್ ಇವತ್ತು.
ಹೌದ್ರಿ, ಎಲ್ಲೆಲ್ಲಿ ಈ ಥರ ಅಸಮಾಧಾನ ಇದೆ ಅಂದರೆ, ಒಂದು 140 ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಶಾಸಕಾಂಗ ಪಕ್ಷ ಇರೋದ್ರಿಂದ ಕೆಲವರಿಗೆ ಡೆವಲಪ್ಮೆಂಟ್ ವಿಷಯದಲ್ಲಿ ಅಥವಾ ಗ್ರಾಂಟ್ ಕಮ್ಮಿ ಬಂದಿರತಕ್ಕಂಥ ವಿಷಯದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದು doesn't mean that they're against CM or they're against the government ಅಂತಲ್ಲ, ಅಥವಾ they're against the Congress party ಅಂತ ಅರ್ಥ ಅಲ್ಲ. ಅದಕ್ಕಾಗಿ ನಮ್ಮ ಹೈಕಮಾಂಡ್ ಆಗಿರ್ತಕ್ಕಂಥ ಸುರ್ಜೇವಾಲ ಸಾಹೇಬರು ಬಂದಿದ್ದಾರೆ, ಎಲ್ಲರ ಜೊತೆ ಮಾತನಾಡ್ತಾರೆ. ಅದು ಏನಿದೆ ಅದನ್ನು ಸೆಟ್ ಮಾಡೇ ಮಾಡ್ತಾರೆ, ನಮ್ಮ ಹೈಕಮಾಂಡ್ ಸೆಟ್ ಮಾಡುತ್ತೆ.